ವಿಶ್ವಕರ್ಮರಿಗೆ ಪೂಜೆ ಇಲ್ಲ, ಮಹಾನ್ ವ್ಯಕ್ತಿಗಳ ಭಾವಚಿತ್ರಕ್ಕೆ ಅಗೌರವ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ನಾಗನೂರು ಕೆ.ಡಿ ಗ್ರಾಮದ ಪಂಚಾಯಿತಿಯಲ್ಲಿ ಇಂದು ವಿಶ್ವಕರ್ಮ ಜಯಂತಿ ಉತ್ಸವ ಇದ್ದ ಹಿನ್ನೆಲೆಯಲ್ಲಿ ವಿಶ್ವಕರ್ಮ ಫೋಟೋನೇ ಇಲ್ಲ. ಪಿಡಿಒ ಸಂಜು ಶಿವನಾಯಕ್ ಇವರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ಕೇಳಿದಾಗ, ಬೆಳಿಗ್ಗೆ ನಾವು ಪೂಜೆ ಮಾಡಿ ಭಾವಚಿತ್ರವನ್ನ ತೆಗೆದು ಇಟ್ಟು ನಾನು ಚಿಕ್ಕೋಡಿಗೆ ಹೋಗಿರುತ್ತೇನೆ ಎಂದು ಉತ್ತರ ನೀಡಿದರು. ಸರ್, ನಿಮ್ಮ ಸಿಬ್ಬಂದಿಗಳಿಗೆ ಮಾಧ್ಯಮದವರು ಕೇಳಿದಾಗ ನಮ್ಮಲ್ಲಿ ವಿಶ್ವಕರ್ಮ ಫೋಟೋನೇ ಇಲ್ಲ, ಪೂಜೆ ಮಾಡಿಲ್ಲ ಎಂದು ಪ್ರವೀಣ್ ಅಗಸರ್ ಹೇಳಿದರು. ಗ್ರಾಮ ಪಂಚಾಯಿತಿಯಲ್ಲಿ ಮಹಾನುಭಾವರುಗಳ ಭಾವಚಿತ್ರಕ್ಕೆ ಕಳೆದು ಎಷ್ಟು ದಿನಗಳಿಂದ ಹೂಮಾಲೆಯನ್ನ ತೆಗೆದಿಲ್ಲ. ಆ ಮಹಾನುಭಾವರಿಗೆ ಅಗೌರವ ತೋರಿಸಿದ್ದಾರೆ. ಹುಕ್ಕೇರಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಟಿಆರ್ ಮಲ್ನಾಡದ್ ಅವರಿಗೆ ದೂರು ನೀಡಿದಾಗ ಅವರಿಗೆ ನಾವು ನೋಟಿಸ್ ಜಾರಿ ಮಾಡುತ್ತೇವೆ ಎಂದು ಹೇಳಿದರು ಮತ್ತು ಪಕ್ಕದಲ್ಲಿ ಇರುವವರನ್ನ ಇದು ಜಿಲ್ಲಾ ಮಟ್ಟದ್ದು ಅಥವಾ ರಾಜ್ಯ ಮಟ್ಟದ್ದು ಎಂದು ಅಧಿಕಾರಿಗಳಿಗೆ ಕೇಳಿದರು. ಅಧಿಕಾರಿಗೆ ಏನು ತಿಳಿಯದೆ ಸುಮ್ಮನಾದರು. ಮೇಲಧಿಕಾರಿಗಳಿಗೆ ಇದು ರಾಜ್ಯ ಮಟ್ಟದಿಂದ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಕಡ್ಡಾಯವಾಗಿ ವಿಶ್ವಕರ್ಮ ಜಯಂತಿಯನ್ನ ಆಚರಿಸಬೇಕೆಂದು ಕಡ್ಡಾಯವಾಗಿ ಇರುತ್ತದೆ. ಹಾಗಾದರೆ ಹುಕ್ಕೇರಿ ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಗೆ ಈ ವಿಷಯ ಗೊತ್ತಿಲ್ಲವಾ? ಈ ಅಧಿಕಾರಿಗಳಿಗೆ ಹೇಳುವವರು ಕೇಳುವವರು ಯಾರು ಇಲ್ಲವಾದರೆ ಇನ್ನು ನಾಗನೂರು ಕೆ.ಡಿ ಪಿಡಿಒ ಆದ ಸಂಜು ಶಿವನಾಯಕ್ ಇವರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡೋಣ. ಹಾಗಾದರೆ ಜನರಿಂದ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಮೆಂಬರ್ಗಳು ವಿಶ್ವಕರ್ಮ ಜಯಂತಿ ಇಲ್ಲದೆ ಕಾಲ ಕಳೆದರ? ಹಾಗಾದರೆ ಇವರಿಗೆ ಏಕೆ ಬೇಕು ಈ ಅಧಿಕಾರ? ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
10 ಗಂಟೆಗೆ ನೀವು ಬಂದಿರಿ. ಮತ್ತು PDO ಅವ್ರದ್ದು?
PDO ಅವರು ಅವ್ರ 10:10 ಬಂದಾರ ಸರ್.
ಬಂದಾರೇನ್ರಿ? ಬಟ್ ಬಂದು ಮಧ್ಯಾಹ್ನ ಹೋಗಿದಾರೋ ಅಥವಾ
ಏ, ಈಗ ಹೋಗಿ.
ಈಗ ಹೋಗಿದಾರೆ. ಬರ್ತಾರೋ ಇಲ್ರಿ?
ಬರ್ತಾರೆ.
ರಿಟರ್ನ್ ಬರ್ತಾರೆ. ಮತ್ತು ಚಿಕ್ಕೋಡಿಗೆ ಅದಾನ ಅಂತಾರಲ್ಲ ಅವ್ರು?
ಚಿಕ್ಕೋಡಿ ಬಂತಾರ ಅಂತ ಏನಿಲ್ಲ, ಒಟ್ಟ ಊಟ ಹೋಗಿ ಬರ್ತಾನಂತ ಅಂದಾರ್ರಿ.
ಮತ್ತು ಇವತ್ತು ಬೆಳಿಗ್ಗೆ ಬಂದ್ರೆ ಅದು ವಿಶ್ವಕರ್ಮ ಫೋಟೋ ಪೂಜೆ ಮಾಡಿಲ್ಲೇನ್ರಿ?
ಇವತ್ತು ನಾವು ನೆನಪಿಲ್ಲ ಸರ್. ಹಾಗಂದ್ರೆ ನಾನು ಸ್ವಲ್ಪ ಈಗ ಅಡಿಟ್ ನಡೆದಿಲ್ಲ.
ಅಲ್ಲ, ಅಡಿಟ್ ಇರ್ಲಿ ಬಿಡ್ರಿ. ಅಡಿಟ್ ದಿವಸ ನಿಮ್ಗೆ ಕೆಲಸ ಇರ್ತಾವು, ಅದು ಬೇರೆ, ಅಡಿಟದು ಬೇರೆ.
ಹಾಂ.
ವಿಶ್ವಕರ್ಮ ಫೋಟೋರೇ ಐತಿಲ್ರಿ ನಿಮ್ಮಲ್ಲಿ?
ಫೋಟೋ ಇಲ್ರಿ.
ತಂದೆ ಇಲ್ಲ.
ಅದೇ ಫೋಟೋ ಇದ್ರೆ ಪೂಜೆ ಮಾಡ್ತಿದ್ರು.
ಫೋಟೋ ಪೂಜೆ ಮಾಡಿದ್ರು ಪಾಪ ಅವ್ರು, ಮತ್ತೆ ಏನ್ ಮಾಡೋದು?
ಅಲ್ಲ, ಅದಕ್ಕೆ PDO ನೀವು ಮಾಡ್ಬೇಕಲ್ಲ, ಯಾರು ಯಾರು ತರ್ಬೇಕು, ಮಾಡ್ಬೇಕ್ರಿ ಫೋಟೋ. ಫೋಟೋ ಪೂಜೆ ಮಾಡ್ಬೇಕು. ಮತ್ತು ಸ್ಟಾಫ್ ಎಷ್ಟು ಮಂದಿ ನೀವು? 9-10 ಮಂದಿ ಅಂತಾರೆ. ಮತ್ತು ರೀ 9 ಮಂದಿಯಾಗ ಒಬ್ರ ಕಡೆನೂ ನಿಮ್ಮ ಏನ್ರಿ ಯಾವುದೋ ರೀತಿ ಫೋಟೋ ಇಲ್ಲ, ಏನಿಲ್ಲ. ಅಂದ್ರೆ ನಿಮ್ಮ ಪಂಚಾಯತಿಗೆ ಇವತ್ತು ಏನು ರಜೆ ಐತ್ರೋ?
ರಜೆ ಯಾಕ್ರಿ, ಎಡಿಟ್ ಮಾಡಿ ಸರ್.
ಅಡಿಟ್ ನಡೆದೈತ್ರಿ. ಅವ್ರು ಎಲ್ಲಿದಾರೆ ಸಾಹೇಬ್ಗಳು ಬಂದವ್ರು?
ಇದು ಲೇಬರ್ ವಿಸಿಟ್ ಹೋಗಿದ್ದಾರೆ.
ಅದು ಎಲ್ಲಿದಾರೆ ಈಗ? ಯಾವ ಸ್ಪಾಟ್ ರೀ?
ಬಿದ್ರವಾಡಿ.
ಬಿದ್ರವಾಡ್ಯಾಗ ಅದಾರ ರೀ. ನಿಮ್ಮ ಹೆಸರು ರೀ?
ಪ್ರವೀಣ್.
ಪ್ರವೀಣ್.
ಅಗಸರ್.
ಹಾಗೆ ಸರ್. ನೀವಿಲ್ಲಿ?
Computer.
Okay, thank you sir. ಇಲ್ಲಿ?
ಸಿಪಾಯಿ.
ಸಿಪಾಯಿ ಏನು ರೀ? ಬೆಳಿಗ್ಗೆ ಬಂದಿರಿ ಸಾಹೇಬ್ರ?
ಹಾಂ, ಬಂದಿರಿ.
ಎಷ್ಟು ಗಂಟೆಗೆ ಬಂದಿರಿ?
10:30ಗೆ.
10:30ಗೆ. ಈಗ ಮಧ್ಯಾಹ್ನ ಎಷ್ಟು ಗಂಟೆಗೆ ಹೋದ್ರ?
ಮಧ್ಯಾಹ್ನ ರೀ, ಈಗ 2:30ಗೆ ಊರಿಗೆ ಹೋಗ್ಯಾರ.
ಹ್ಞೂ, ಹೊಳ್ಳಿ ಬರೋದಿಲ್ಲ?
ಈಗ ಹುಕ್ಕೇರಿ ಬರ್ತಾರೆ.
ಹುಕ್ಕೇರಿಗೆ. ಇದು ವಿಶ್ವಕರ್ಮ ಜಯಂತಿ ಇವತ್ತು ಮಾಡಿದಾರ?
ಮಾಡಿಲ್ಲ ಸರ್.
ಅವ್ರಿ?
ಮಾಡಿಲ್ಲ, ಮಾಡಿಲ್ಲ.
ಅಲ್ಲ, ನೀವು ಬಂದು ನೀವು ಎಷ್ಟು ಗಂಟೆಗೆ?
ಸರ್, ನೋಟಿಸ್ ಕೊಡಕ್ಕೆ ಹೋಗಿದ್ರಿ, ಈಗ ಬಂದ್ರು.
ಅಂದ್ರೆ ಅವ್ರು ಬಂದ ಕೂಡಲೇ ನೀವಿಲ್ಲ, ನೀವು ಬಂದ ಕೂಡಲೇ ಅವರಿಲ್ಲ, ಮತ್ತು ಸ್ಟಾಪ್ ಅಲ್ಲ, ಸ್ಟಾಪ್ ಇಲ್ಲೇನ್ರಿ?
ಮಾಡ್ಸ್ಕೊಂಡ್ರೆ ಹೋಗಿದ್ವಿ. ಸ್ಟಾಪ್ ಅದಾರಲ್ಲ ಸರ್.
ಎಷ್ಟು ಜನ ಅದಾರ ರೀ?
ಸ್ಟಾಪ್ ಒಂಬತ್ತು ಜನ ಅದಾರ.
ಒಂಬತ್ತು ಜನ. ಎಲ್ಲಿದಾರ ಈಗ ರೀ?
ಈಗ ಊಟ ಹೋಗ್ಯಾರ ರೀ, ಅಡಿಟ್ ಅದಕ್ಕೆ ಸರ್, ವರ್ಕ್ ಹೋಗ್ಯಾರ.
ಈಗ
ಅಡಿಟ್ ಅಡಿ ಚಾಲು ಐತಿ.
ಯಾರು ಬಂದಾರ ರೀ ಅಡಿಟ್ದವ್ರು?
ಇವರು ಇವರಲ್ಲ sir, local edit.
Local edit.
ನಾಳೆಗೆ ಇದ್ರು ಅಲ್ಲಿ ಇದ್ರ ಬಿದಿರವಾಡಿಯಿಂದ ಸ್ಟಾರ್ಟ್ ಮಾಡ್ತವ್ರಲ್ಲ.
ಆಗ ಹೇಳತ್ತೀರಿ ಸರ್ ನಿಮ್ಮನ್ನ.
ಹಾ?
ಇವತ್ತು ಯಾವ ಜಯಂತಿ ಐತ್ರಿ ಸರ್? ಜಯಂತಿ ಫೋಟೋನು ಇಲ್ಲ, ಪೂಜೆನೂ ಮಾಡಿಲ್ಲ ಇಲ್ಲಿ.
ಏ, ಬೆಳಿಗ್ಗೆ ಮಾಡಿದವ್ರಲ್ಲ.
ಮತ್ತೆ ಎಲ್ಲಿ ಸರ್ ಅದ? ಫೋಟೋನೂ ಇಲ್ಲ, ಪೂಜೆ ಇಲ್ಲ.
ಬೆಳಿಗ್ಗೆ ಪೂಜಾ ಮಾಡಿ ಸೋಷಿಯಲ್ ಆಡಿಟ್ ಇವ್ರದೊಂದು ಮೀಟಿಂಗ್ ಇತ್ತನ, ಅದನ್ನ ತಗೊಂಡ್ರೆ ಅದನ್ನೆಲ್ಲ ತೆಗೆದು ಇಡಾಕ ಹಚ್ಚ ನಾವ್ ರವಿ ಹೋಗಿದೇವ್ರಿ. ಬೆಳಿಗ್ಗೆ ಮಾಡಿ ಹೋಗಿದೇವ್ರಲ್ಲ.
ಏನು ಸರ್, ನಿಮ್ಮ ಕಡೆ ಪ್ರೂಫ್ ಏನು ಫೋಟೋ ತೆಗ್ದಿರೇನು ರೀ?
ಹಾ, ಫೋಟೋ ಇಲ್ಲ, ತಗೊಂಡೋಗಿದಾರಲ್ಲ, ರವಿ ಕಡೆ ಇದಾವ್ರಲ್ಲ.
ಅದಾವ್ರ ರವಿ ಕಡೆ?
ಎಲ್ಲ ಅದಾವ, ಅದಾವ್ರ.
ಆಯ್ತು, ಆಯ್ತು.
ಹಾ, ಬೆಳಿಗ್ಗೆ ಮಾಡಿದೇವ್ ತಗೋರಿ.
ಅದನ್ನ ನೋಡಿದ್ವಿ ನಾವು, ಫೋಟೋನೇ ಇಲ್ಲ, ಏನೂ ಇಲ್ಲ.
ಮಾಡಿದೇವ್ರಿ, ಮಾಡಿದೇವ್. ಸೋಷಿಯಲ್ ಆಡಿಟ್ ನಡ್ಯಾಕೈತಿ, ನಾವು ಹೊರಗೆ ಹೋದ್ರಲ್ಲ, ಮತ್ತ ಅವ್ರ ಈಗ ಪಿಲ್ಲಿಗೆ ಹೋಗಾರಲ್ಲ, ತಗೊಂಡೆಲ್ಲ ತಗೊಂಡು ಈಗ ನಮ್ ಇವ್ರನ್ನ ಕರ್ಕೊಂಡ್ ಹೋಗಾರಲ್ಲ, ಮತ್ತ ಅದನ್ನ ಯಾರು ಇದು ಮಾಡಬಾರ್ದು ಅಂತ ಹೇಳಿ ತೆಗೆದು ಹಾಕೈತೇನ್ರಿ ನಾ.
ಹಾಂ, ಹಾಂ, ಆಯ್ತು.
ಯಾಕೆ ಬಂದ್ ಮಾಡೋರು ಇದ್ರೇನ್ರಿ?
ಏನ್ರಿ?
ಪಂಚಾಯತಿ ಬಂದ್ ಮಾಡೋರು ಇದ್ರಿ?
ಇಲ್ಲ, ಇಲ್ರಿ, ನಮ್ಮ ಇವ್ರೆಲ್ಲ ಸೋಷಿಯಲ್ ಆಡಿಟ್ ಫೀಲ್ಡ್ ಕರ್ಕೊಂಡ್ ಹೊಂಟಿರ್ರಿ, ರವಿ ಆ ಕಡೆ ಹೋದ್ರೆ.
ಹಾಂ ರೀ.
ಮತ್ತ ಅದ ಇವ್ರದೊಂದು ಮೀಟಿಂಗ್ ಐತ್ರಿ, ಯಾರ್ದ್ರಿ ನಮ್ಮದ ಇವ್ರು ಸೊಸೈಟಿ ಸಂಘ ಐತ್ರಲ್ಲ, ಮಹಿಳಾ ಸೊಸೈಟಿ ಸಂಘದ್ರಿ.
ಅವ್ರಿಗೆ ಅದಕ್ಕೆ ನಿಮ್ಗೆ ಸಂಬಂಧ ಬರೋದಿಲ್ರಿ.
ಅವು ಅದು ಬೇರೆ.
ಇಲ್ಲಿ ನೀವು ಸ್ಟಾಫ್ ಇರೋದಿಲ್ರಿ ಯಾರು ಪಂಚಾಯತ್ಯಾಗ?
ಅಡಿಟದ ಬೇರೆ.
ಸ್ಟಾಫ್ ಇರ್ತಾರಲ್ಲ, ಸ್ಟಾಫ್ ಇರ್ತಾರ ಅದೇ.
ಮತ್ತ ಅದೊಂದು ಫೋಟೋ ಅಲ್ರಿ, ಅದೊಂದು ವಿಶ್ವಕರ್ಮ ಫೋಟೋ ನೋಡಕ್ ಆಗುದಿಲ್ಲ ಅವ್ರಿಗೆ.
ವಿಶ್ವಕರ್ಮ ಫೋಟೋ ಐತ್ರಿ.
ಅದ ಅದ್ರ ಸಂಬಂಧ ಬ್ಯಾಡ ಅಂತ ಹೇಳ್ರಿ, ನಾನ ಹೇಳಿ ಎಲ್ಲ ತೆಗೆದಿಡ್ರಿ, ಆಮೇಲೆ ಮತ್ತ ಇದು ಮಾಡಕ್ ಬರ್ತೈತೆ ಅಂತ ಹೇಳಿ ಅವ್ನ ಕಳಿಸಿ ನಾನ ಇದು ಮಾಡಿದ್ದು.
ಆಯ್ತು, ಆಯ್ತು, ಇವ ನೋಡೋಣ ತೋರಿ. ಏನು PDO ನೀವು ಮಾಡ್ಬೇಕಲ್ಲ, ಯಾರು ಯಾರು ತರ್ಬೇಕು, ಮಾಡ್ಬೇಕ್ರಿ ಫೋಟೋ. ಫೋಟೋ ಪೂಜೆ ಮಾಡ್ಬೇಕು. ಮತ್ತು ಸ್ಟಾಪ್ ಎಷ್ಟು ಮಂದಿ ನೀವು? ಒಂಬತ್ತು 10 ಮಂದಿ ಅಂತಾರೆ. ಮತ್ತು ರೀ ಒಂಬತ್ತು ಮಂದ್ಯಾಗ ಒಬ್ರ ಕಡೆನೂ ನಿಮ್ಮ ಏನ್ರಿ ಯಾವುದೋ ರೀತಿ ಫೋಟೋ ಇಲ್ಲ, ಏನಿಲ್ಲ. ಅಂದ್ರೆ ನಿಮ್ಮ ಪಂಚಾಯತಿಗೆ ಇವತ್ತು ಏನು ರಜೆ ಐತ್ರೋ?
ರಜೆ ಯಾಕ್ರಿ, ಎಡಿಟ್ ಮಾಡಿ ಸರ್.
ಅಡಿಟ್ ನಡೆದೈತ್ರಿ. ಅವ್ರು ಎಲ್ಲಿದಾರೆ ಸಾಹೇಬ್ಗಳು ಬಂದವ್ರು?
ಇದು ಲೇಬರ್ ವಿಸಿಟ್ ಹೋಗಿದ್ದಾರೆ.
ಅದು ಎಲ್ಲಿದಾರೆ ಈಗ? ಯಾವ ಸ್ಪಾಟ್?
ಬಿದ್ರವಾಡಿ.
ಬಿದ್ರವಾಡ್ಯಾಗ ಅದಾರ ರೀ. ನಿಮ್ಮ ಹೆಸರು ರೀ?
ಪ್ರವೀಣ್.
ಪ್ರವೀಣ್.
ಅಗಸರ್.
ಹಾಗೆ ಸರ್. ನೀವಿಲ್ಲಿ?
ಕಂಪ್ಯೂಟರ್.
Okay, thank you sir. ಇಲ್ಲಿ ಸಿಪಾಯಿ ಏನು ರೀ?
ಸಿಪಾಯಿ.
ಬೆಳಿಗ್ಗೆ ಬಂದಿರಿ ಸಾಹೇಬ್ರ?
ಹಾಂ, ಬಂದಿರಿ.
ಎಷ್ಟು ಗಂಟೆಗೆ ಬಂದಿರಿ?
10:30ಗೆ.
10:30ಗೆ. ಈಗ ಮಧ್ಯಾಹ್ನ ಎಷ್ಟು ಗಂಟೆಗೆ ಹೋದ್ರಿ?
ಮಧ್ಯಾಹ್ನ ರೀ, ಈಗ 2:30ಗೆ ಹುಡುಗಿದ್ರು.
ಹ್ಞೂ, ಹೊಳ್ಳಿ ಬರೋದಿಲ್ಲ.
ಈಗ ಹುಕ್ಕೇರಿ ಬರ್ತದೆ.
ಹುಕ್ಕೇರಿಗೆ. ಇದು ವಿಶ್ವಕರ್ಮ ಜಯಂತಿ ಇವತ್ತು ಮಾಡಿದಾರ?
ಮಾಡಿಲ್ಲ ಸರ್.
ಅವ್ರಿ?
ಮಾಡಿಲ್ಲ, ಮಾಡಿಲ್ಲ.
ಅಲ್ಲ, ನೀವು ಬಂದು ನೀವು ಎಷ್ಟು ಗಂಟೆಗೆ?
ಸರ್, ನೋಟಿಸ್ ಕೊಡಕ್ಕೆ ಹೋಗಿದ್ರಿ, ಈಗ ಬಂದ್ರು.
ಅಂದ್ರೆ ಅವ್ರು ಬಂದ ಕೂಡಲೇ ನೀವಿಲ್ಲ, ನೀವು ಬಂದ ಕೂಡಲೇ ಅವರಿಲ್ಲ, ಮತ್ತು ಸ್ಟಾಪ್ ಅಲ್ಲ, ಸ್ಟಾಪ್ ಇಲ್ಲೇನ್ರಿ?
ಮಾಡ್ಸ್ಕೊಂಡ್ರೆ ಹೋಗಿದ್ರು. ಸ್ಟಾಪ್ ಅದಾರ ಸರ್.
ಎಷ್ಟು ಜನ ಅದಾರ ರೀ?
ಸ್ಟಾಪ್ ಒಂಬತ್ತು ಜನ.
ಒಂಬತ್ತು ಜನ. ಎಲ್ಲಿದಾರ ಈಗ ರೀ?
ಈಗ ಊಟ ಹೋಗ್ಯಾರ್ರಿ, ಎಡಿಟ್ ಐತಿ ಸರ್, ವರ್ಕ್ ಹೋಗ್ಯಾರ.
ಈಗ
ಎಡಿಟ್ ಗಾಡಿ ಚಾಲು ಐತಿ.
ಯಾರು ಬಂದಾರ ರೀ ಅಡಿಟ್ದವ್ರು?
ಇವ್ರು ಇವರಲ್ಲ sir, local edit.
Local edit.